ಹಲೋ ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡ್ರಿ, ನಾವು ಊರಿಗೆ ಹೋಗಿದ್ವಿ, ಈಗ ಬಂದೀವಿ. ಬಂದಮೇಲೆ ಕೆಲವೊಂದು ಸಾಮಾನು ಬೇಕಾಗಿತ್ತಲ್ಲ, ತರಕಾರಿ, ಅದು ತರಕಾರಿ ತರಕ್ಕೆ ಹೋಗ್ತಿದ್ವಿ ನೋಡ್ರಿ. ಅದರದ್ದೊಂದು ಚಿಕ್ಕ ಲಾಗ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ನೋಡ್ರಿ. ದಯವಿಟ್ಟು ಸಪೋರ್ಟ್ ಇರಲಿ ಫ್ರೆಂಡ್ಸ್. ನೋಡಿ, ಹಳ್ಳಿ ತೋಟ ಅಂತಾರೆ ಇದು ಅಂತ ಇದೆ ಇಲ್ಲಿ. ಇದು ಯಾರೆಲ್ಲ ನೀವು ಬೆಂಗಳೂರಲ್ಲಿ ಇದು ನೋಡ್ಬೋದು, ಕೆಲವೊಂದು ಕಡೆ ಬ್ರಾಂಚಸ್ ಇದ್ದಾವು. ನಾವು ತಗೊಳ್ತಿರೋದು ಇದು ಕಸ್ತೂರ್ ನಗರ್ ಬ್ರ್ಯಾಂಚ್ ನೋಡಿ. ಇದು ಇದ್ರ ಹೆಸರು. ಇಲ್ಲಿ ನಾವು ವೆಜಿಟೇಬಲ್ ತೊಗೊಳಕ್ಕೆ ಬಂದೀವಿ ನೋಡ್ರಿ. ಈರುಳ್ಳಿ ಮತ್ತು ಆಲೂಗಡ್ಡೆ ಫಸ್ಟ್ ಇದ್ದು ಕೆಳಗೆ, ಆಮೇಲೆ ಒಂದು ಕಡೆ ಫ್ರೂಟ್ಸ್ ಇದ್ದು, ಈ ಕಡೆ ಟೊಮೆಟೊ ಹಣ್ಣು ಇತ್ತು. ಆಮೇಲೆ ಫಸ್ಟ್ ನಾವು ಈರುಳ್ಳಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ ನೋಡ್ರಿ. ಮನ್ಯಾಗ ತರಕಾರಿ ಏನೂ ಇರಲಿಲ್ಲ, ಹಾಗಾಗಿ ತರಕ್ಕೆ ಹೋಗಿದ್ವಿ. ನಿಮ್ಮದೊಂದು ಚಿಕ್ಕ ಸಪೋರ್ಟ್ ಇರಲಿ ಫ್ರೆಂಡ್ಸ್. ನೋಡ್ರಿ, ಯಾರೆಲ್ಲ ಬೆಂಗಳೂರಿಗೆ ಬರ್ತೀರಿ ತಪ್ಪದ ಇಲ್ಲಿ ಮರಿ ಮರಿದೇನೆ ಮೀಟ್ ಮರಿದೇನೆ ನೀವು ಈ ಶಾಪಿಗೆ ಬನ್ನಿರಿ ಅಂತ ಹೇಳ್ತೀನಿ. ಇದು ನೋಡ್ರಿ, ಬಾಳೆಹಣ್ಣು ಈ ಕಡೆ ಮತ್ತು ಇನ್ನೊಂದು ಕಡೆ ಎಲ್ಲ ತರಕಾರಿ ಎಲ್ಲ ಇತ್ತು. ಹಳ್ಳಿ ಮನೆ ಅಂತಂದು ಇದ್ರ ಹೆಸರು. ಇದು ಜಾಸ್ತಿ ಈ ಕಡೆ ಬ್ರ್ಯಾಂಚ್ ಇದಾವೆ ಇಲ್ಲಿ ಬೆಂಗಳೂರೊಳಗೆ. ಅಲ್ಲಿ ಲಿಂಬು ಮತ್ತು ಬಾಳೆಹಣ್ಣು ಮತ್ತು ಇದು ಏನಿದೆ ಕಾರ್ನ್, ಅಮೇರಿಕನ್ ಸ್ವೀಟ್ ಕಾರ್ನ್ ಅಂತಾರೆ, ಹೀರಿಕಾಯಿ ಮತ್ತು ಕ್ಯಾಬೇಜ್. ನಾವು ಒಂದಷ್ಟು ಕೆಲವೊಂದು ತೊಗೊಂಡೆ ನೋಡ್ರಿ. ಒಂದು ಕ್ಯಾಬೇಜ್ ತೊಗೊಂಡೆ ನಾನು. ಫುಲ್ ಕೆಲವೊಂದು ಫ್ರೆಶ್ ಇದ್ದು, ಇನ್ನು ಕೆಲವೊಂದು ಇರಲಿಲ್ಲ. ಇವು ಸೌತೆಕಾಯಿ ಇಲ್ಲಿ ಇದೇ ಥರನೇ ಇರ್ತಾವೆ ನೋಡ್ರಿ ಸೌತೆಕಾಯಿ. ಈ ಕಡೆ ಇದು ಬಿಲ್ಲಿಂಗ್ ಕೌಂಟ್ರ್ ಇತ್ತು, ಇಲ್ಲಿ ತೊಗೊಂಡು ಹೋಗಿ ನಾ ಪುಟ್ಟಿ ಇಟ್ಟಿದ್ನಿ ತೊಗೊಂಡು ತೊಗೊಂಡು. ಈ ಕಡೆ ಇದು ಇತ್ತು, ಮಶ್ರೂಮ್ ಇದ್ದು ಮತ್ತು ದ್ರಾಕ್ಷಿ ಹಣ್ಣು ಅವೆಲ್ಲ ಇದ್ದು. ಕೆಲವೊಂದು ಹಣ್ಣು ತೊಗೊಂಡ್ವಿ ಮತ್ತು ಕೆಲವೊಂದು ತರಕಾರಿ ತೊಗೊಂಡ್ವಿ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ ಇಲ್ಲಿ. ನೀವು ಒಂದ್ಸಲ ಭೇಟಿ ಕೊಡ್ರಿ. ಬೆಂಡೆಕಾಯಿ ಇದು ಈ ಕಡೆ ಬೆಂಡೆಕಾಯಿ ಮತ್ತು ಬೀನ್ಸ್ ಎಲ್ಲ ಇದ್ದು. ನಾನು ಸ್ವಲ್ಪ ಸ್ವಲ್ಪ ತೊಗೊಂಡೆ ನೋಡ್ರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ನಾವೆಲ್ಲ ಖಾಲಿ ಆಗಿತ್ತಲ್ಲ ಮನೆಗೆ, ಹಿಂಗಾಗಿ ಎಲ್ಲನೂ ಸ್ವಲ್ಪ ಸ್ವಲ್ಪ ನಾನು ತೊಗೊಂಬಂದು ನೋಡ್ರಿ. ತೊಗೊಳಕತ್ತೀನಿ ಇಲ್ಲಿ ಹಸಿಮೆಣ್ಸಿನ್ಕಾಯಿ. ಈ ಹಳ್ಳಿ ಮನೆಯೊಳಗೆ ಫುಲ್ಲು ಫ್ರೆಶ್ ಇರ್ತಾವೆ ನೋಡ್ರಿ ಫ್ರೆಂಡ್ಸ್ ಇಲ್ಲಿ. ಆಮೇಲೆ ಬೀಟ್ರೂಟ್ ನಮ್ಮ ಚೊಟ್ಟಿ ಇದ್ದಾನ. ಮಾವಿನ ಹಣ್ಣು ಆಗಲೇ ಸ್ಟಾರ್ಟ್ ಆಗ್ಯಾವ ಇಲ್ಲಿ ಬರಾಕ. ಆಮೇಲೆ ಇವು ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಇದ್ದು, ನಾವು ಒಂದು ಸ್ವಲ್ಪ ಕ್ಯಾರೆಟ್ ಮತ್ತೆಲ್ಲ ತೊಗೊಂಡು ನೋಡ್ರಿ.
ಮಾವಿನ ಹಣ್ಣು ಮತ್ತು ಪೀಚ್ ಹಣ್ಣು, ಆ್ಯಪಲ್, ಕಿವಿ ಹಣ್ಣು, ಆರೆಂಜ್ ಎಲ್ಲ ಇದ್ದವು. ಇವು ಮೇಲಿರೋ ವೈಟ್ ಕುಂಬಳಕಾಯಿ, ಸ್ಟಾರ್ ಫ್ರೂಟ್ ಮತ್ತು ಪೈನಾಪಲ್. ಆಮೇಲೆ ಬೆಳ್ಳುಳ್ಳಿ ನೋಡ್ರಿ, ಜಾಸ್ತಿ ರೇಟ್ ಐತೆ ಬೆಳ್ಳುಳ್ಳಿ. ಒಂದಿಷ್ಟು ಬೆಳ್ಳುಳ್ಳಿ ತೊಗೊಂಡ್ವಿ, ಒಂದು ಮಸ್ಕ್ ಮೆಲನ್ ತೊಗೊಂಡ್ವಿ, ಮತ್ತು ಬಾಳೆಕಾಯಿ ಇದ್ದು. ಹಿಂಗೆ ಒಂದು ಸೌತೆಕಾಯಿ ಒಂದು ಸ್ವಲ್ಪ ತೊಗೊಂಡ್ವಿ. ಇವು ಸೌತೆಕಾಯಿ ಈ ಥರ ಮತ್ತು ಆಗಲೇ ತೋರಿಸಿದ್ನಲ್ಲ ಆ ಥರ ಇರ್ತವೆ. ಈ ಕಡೆ ಬೆಟ್ಟದ ನೆಲ್ಲಿಕಾಯಿ ಇದ್ದು ಎಲ್ಲ ಇದ್ದು. ಮತ್ತು ನಾವು ನೋಡಿ ನೋಡಿ ಕೆಲವೊಂದಷ್ಟು ತೊಗೊಂಡೆ. ಇವು ಆರೆಂಜು ಸ್ವಲ್ಪ ಕಡಿಮೆ ಇದ್ದು, ಅಷ್ಟು ಫ್ರೆಶ್ ಇರಲಿಲ್ಲ, ಹಾಗಾಗಿ ಅವ್ನು ಬಿಟ್ವಿ ನೋಡಿರಿ. ಮತ್ತೊಂದು ಸ್ವಲ್ಪ ನುಗ್ಗೆಕಾಯಿ ತೊಗೊಂಡ್ವಿ. ಬದ್ನೆಕಾಯಿ ಎಲ್ಲ ಥರನೂ ಎಲ್ಲ ಒಂದೇ ಕಡೆನೇ ಸಿಗ್ತಾವೆ. ಹಳ್ಳಿ ತೋಟ ಅಂತ ಇದ್ರ ಹೆಸರು. ಈ ಹಳ್ಳಿ ತೋಟದೊಳಗನ ಮಸ್ತ್ ಅಂದ್ರೆ ಮಸ್ತ್ ಸಿಗ್ತಾವೆ. ಇಲ್ಲೇ ನಮ್ಮ ಮನೆಗೆ ಇದು ನಿಯರ್ ಐತಿ ನೋಡ್ರಿ. ಇದು ಕಸ್ತೂರಿ ನಗರ್ ಬ್ರ್ಯಾಂಚ್. ಬೇರೆ ಕಡೆ ನೀವು ಇಲ್ಲೇ ಇರೋರಾಗಿತ್ತಂದ್ರೆ ನೋಡ್ರಿ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you friends.